ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಜಿ ಟಿ ನಾಟಿ ಸತೀಶ್. ನೋಡಿ ಸ್ನೇಹಿತರೆ, ಈ ಬೈಲ್ ನೋಡಿ, ವ್ಯವಸಾಯದಿಂದ ರೈತರು ಎಷ್ಟೊಂದು ವಿಮುಕ್ತರಾಗ್ತಾ ಇದ್ದಾರೆ. ಎಲ್ಲ ಬೆಂಗಳೂರು ಮೈಸೂರು ಅಂತ ಹೋಗ್ತಾ ಇದ್ದಾರೆ. ಎಲ್ಲ ಕೆಲಸವನ್ನ ಹುಡ್ಕೊಂಡು ಬೆಂಗಳೂರು ಮೈಸೂರು ಸಿಟಿಗೆ ಹೋಗ್ತಾರೆ. ತಾವಿರ್ತಕ್ಕಂಥ ಹಳ್ಳಿಗಳಲ್ಲಿ ಇರ್ತಕ್ಕಂಥ ಜಮೀನನ್ನ ಪಾಳ್ಬಿಟ್ಟು ಅವರು ಕೆಲಸವನ್ನ ಹುಡುಕಿ ಬೆಂಗಳೂರು ಮೈಸೂರಿಗೆ ಹೋಗ್ತಾರೆ. ಈ ಒಂದು ಬೆಂಗಳೂರು ಮೈಸೂರಿಗೆ ಹೋಗಿ ಈ ಹಳ್ಳಿಯಲ್ಲಿ ಇರ್ತಕ್ಕಂಥ ತಮ್ಮ ಜಮೀನ್ ಪಾಳ್ ಬಿಡ್ತಾ ಇದ್ದಾರೆ. ಹಾಗಾಗಿ ಸ್ನೇಹಿತರೆ, ನೀವು ಈ ಒಂದು ವ್ಯವಸಾಯವನ್ನ ವಿಮುಕ್ತರಾಗ್ತಕ್ಕಂಥ ಕೆಲಸವನ್ನ ಮಾಡ್ತಾ ಇದ್ದೀರಿ. ಮುಂದೊಂದಿನ ನಮ್ಮ ದೇಶದಲ್ಲಿ ಆಹಾರಕ್ಕೆ ಹಾಹಾಕಾರ ಉಂಟಾಗ್ಬೋದು. ಏಕೆಂದ್ರೆ ಇವತ್ತಿನ ಯುವಕರೆಲ್ಲ ಏನಾಗಿದೆ ಅಂತಂದ್ರೆ ಅತಿ ವಿ- ವೇಗವಾಗಿ ಹಣವನ್ನ ಮಾಡಬೇಕು ಎಂಬತಕ್ಕಂಥ ಕಾನ್ಸೆಪ್ಟ್ ನಲ್ಲಿ ಈ ಜೂಪಿ, ಲೂಡೋ, ಈ ರಮ್ಮಿ ಸರ್ಕಲ್ ಅಂತಕ್ಕಂಥ ಗೇಮ್ಗಳನ್ನ ಅಥವಾ ಬೆಟ್ಟಿಂಗ್ ಆ್ಯಪ್ಗಳನ್ನ ಡೌನ್ಲೋಡ್ ಮಾಡ್ಕೊಂಡು ವ- ನಾವು ಅಷ್ಟು ಗೆದ್ದು ಇಷ್ಟು ಗೆದ್ದು ಅಂತಾರೆ. ಕೊನೆಗೆ ಇಲ್ಲಿರ್ತಕ್ಕಂಥ ಹಳ್ಳಿಯ ಜಮೀನನ್ನು ಮಾರ್ಕೊಂಡು ಅಲ್ಲ ಸಿಟಿಗೆ ಹೋಗಿ ಈ ಒಂದು ಸ್ಲಮ್ಗಳಲ್ಲಿ ವಾಸ ಮಾಡ್ತಕ್ಕಂಥ ಜೀವನ ವ್ಯವಸ್ಥೆಯನ್ನ ನಾವು ನೋಡ್ತಾ ಇದೀವಿ. ಹಾಗಾಗಿ ಯಾರು ಕೂಡ ಆ, ಈ ಲೂಡೋ, ಜೂಪಿ, ರಮ್ಮಿ ಸರ್ಕಲ್ ಅಂತ ಗೇಮ್ಗಳನ್ನ ಆಡಿ ಇರೋ ಜಮೀನನ್ನು ಕಳ್ಕೊಂಡು ಅತ್ತಾಗೆ ಜೀವನನೂ ಇಲ್ದೇನೆ, ಇತ್ತಾಗೆ ಜಮೀನು ಇಲ್ದೇನೆ, ಹಳ್ಳಿನೂ ಇಲ್ದೇನೆ ಮಾಡ್ಕೊಳಕ್ ಹೋಗ್ಬೇಡಿ. ನೀವು ಕೂಡ ಕಷ್ಟಪಟ್ಟು ಈ ಒಂದು ಹಳ್ಳಿಲೇ ಜೀವನ ಮಾಡ್ಬೋದು. ನೋಡಿ, ನಮ್ಮ ಒಬ್ಬ ರೈತರು ಕುರಿಯನ್ನ ಸಾಕೊಂಡು ಸಾವಿರಾರು ಕುರಿಯನ್ನ ಸಾಕಿದ್ದಾರೆ. ಈ ಒಂದು ರೈತರು ಕುರಿ ಸಾಕೊಂಡು ಜೀವನವನ್ನ ಮಾಡ್ತಾ ಇದ್ದಾರೆ. ಅವರನ್ನ ಕೇಳೋಣ ಬನ್ನಿ, ಹೇಗಿದೆ ಸರ್, ಕುರಿ ಸಾಕ್ಬೋದಾ? ಆದಾಯ ಇದೆಯಾ?
ಅದೇ ಅದೇ.
ಆ ಏನ್ ಹೇಳ್ತೀರಿ? ಯುವಕರೆಲ್ಲ ಬೆಂಗಳೂರಿಗೆ ಹೋಗ್ತಾರೆ ಕೆಲಸ ಹುಡಿಕೊಂಡು, ನೀವೇನ್ ಹೇಳ್ತೀರಿ? ಹಳ್ಳಿಲೇ ಕೆಲಸ ಮಾಡಿದ್ರೆ ಆದಾಯ ಸಿಗುತ್ತೆ ಅನ್ಸ್ತೀರಾ?
ಬೀಳ್ಬೇಕು ಆಯ್ತದೆ.
ಕಷ್ಟ ಬಿದ್ರೆ ಹಳ್ಳಿಲೇ ಮಾಡ್ಬೋದು, ಅಲ್ಗೇನು ಹೋಗ್ಬೇಕಾಗಿಲ್ಲ.
ಮಾಡ್ಬೋದು, ಅಲ್ಲಿನ ಹೋಗ್ಬೇಕಲ್ವ? ಇಲ್ಲಿ ಕಷ್ಟ.
ಹಳ್ಳಿ ನೋಡಿ ಸ್ನೇಹಿತರೆ, ಆ ರೈತರ ಅನುಭವ, ಹಳ್ಳಿಲೇ ಕಷ್ಟ ಬಿದ್ರೆ ಇಲ್ಲೇನೆ ನಾವು ಸಂಪಾದನೆಯನ್ನ ಮಾಡ್ಬೋದು. ಸಿಟಿಗೆ ಹೋಗಿ ಸಂಪಾದನೆ ಮಾಡ್ತಕ್ಕಂಥದ್ದೇನು ಪ್ರಮೇಯ ಇರೋದಿಲ್ಲ. ಕಷ್ಟಪಟ್ಟು ಭೂಮಿ ತಾಯಿಯನ್ನ ನಾವು ಆ, ಪ್ರೋತ್ಸಾಹವನ್ನ ಮಾಡಿ ದುಡಿದ್ರೆ, ಭೂಮಿ ತಾಯಿಯನ್ನ ನಂಬಿ ನಾವು ಇದ್ರೆ ಖಂಡಿತ ಇಲ್ಲಿ ಆದಾಯ ಇದೆ. ಹಾಗಾಗಿ ನಾವು ಏನ್ ಮಾಡ್ಬೇಕು ಅಂತಂತಂದ್ರೆ ಈ ಹಳ್ಳಿ ಜೀವನವನ್ನ ಮತ್ತೆ ಹಳ್ಳಿಯ ಈ ಭೂಮಿಯನ್ನ ನಾವು ಕೆಲಸವನ್ನ ಮಾಡಿ ನಂಬ್ಕೊಂಡು ಈ ಒಂದು ಭೂಮಿಯನ್ನ ನಾವು ಮಾಡೋದ್ರಿಂದ ಆಹಾರ ಉತ್ಪಾದನೆ ಹೆಚ್ಚಾಗುತ್ತೆ. ಈ ಆಹಾರ ಉತ್ಪಾದನೆಯಿಂದ ನಾವು ಆ ಎಲ್ಲರಿಗೂ ಕೂಡ ಆಹಾರ ಧಾನ್ಯವನ್ನ ತಲುಪಿಸ್ಬೋದು. ನೋಡಿ, ಈ ಕುರಿ ಹೇ- ಹೇಗೆ ಈ ಸಮೃದ್ಧಿಯಾಗಿ ಬೆಳೆದಿರ್ತಕ್ಕಂತ ಈ ಮೇವನ್ನ ಮೇಯ್ತಾ ಇದೆ. ಈ ಹಳ್ಳಿನಲ್ಲೇ ನಾವು ಯಾವ ತರ ಉದ್ಯಮವನ್ನ ಕ್ರಿಯೇಟ್ ಮಾಡ್ಬೋದು. ಸ- ನೋಡಿ, ಒಂದೂವರೆ ಸಾವಿರ ಕುರಿಗಳಿದೆಯಂತೆ. ಇವರು ಕುರಿಗಳನ್ನ ಸಾಕಾಣಿಕೆ ಮಾಡಿ ಜೀವನವನ್ನ ಮಾಡ್ತಾ ಇದ್ದಾರೆ. ನೋಡಿ, ಈ ಒಂದು ಭೂಮಿಯಲ್ಲಿ ಎಷ್ಟು ಬೆಳೆಯನ್ನ ಬೆಳಿಬಹುದಾಗಿತ್ತು, ಆದ್ರೂ ಕೂಡ ಇವತ್ತು ನಾವು ವ್ಯವಸಾಯದಿಂದ ವಿಮುಕ್ತರಾಗ್ತಾ ಇದ್ದೀವಿ. ಈ ಭೂಮಿಯನ್ನ ನೋಡಿದಾಗ, ಸುತ್ತಲೂ ನ- ಈ ಭೂಮಿಯನ್ನ ನೋಡಿದಾಗ ಎಷ್ಟು ನೂರಾರು ಎಕರೆಯಲ್ಲಿ ಎಷ್ಟು ಭತ್ತ ಅಥವಾ ರಾಗಿ ದವಸ ಧಾನ್ಯವನ್ನ ಬೆಳಿಬಹುದಾಗಿತ್ತು. ಆದ್ರೆ ಇವತ್ತು ಯುವಕರು ವ್ಯವಸಾಯ ಮಾಡಕ್ಕೆ ಹಳ್ಳಿಲಿ ಇಲ್ಲ. ಹಾಗಾಗಿ ವ್ಯವಸಾಯ ಅಂತಕ್ಕಂಥದ್ದು ಮನೆ ಮಂದಿ ಎಲ್ಲ ಸಹಾಯ ಅಂತಕ್ಕಂಥ ಕಲ್ಪನೆಯಲ್ಲಿ ವ್ಯವಸಾಯವನ್ನ ನಮ್ಮ ಎಲ್ಲಾ ಯುವಕರು ತ್ಯಜಿಸಿದ್ದಾರೆ. ಹಾಗಾಗಿ ಮುಂದೊಂದು ದಿನ ನಮ್ಮ ಆಹಾರಕ್ಕೆ ಹಾಹಾಕಾರ ಉಂಟಾಗ್ತಕ್ಕಂಥದ್ದು ದೂರ ಏನಿಲ್ಲ. ಹಾಗಾಗಿ ಯುವಕರಲ್ಲಿ ನಾನೇನ್ ಹೇಳ್ತಾ ಇದ್ದೀನಿ, ನಾವು ಓದಿದೀವಿ, ತ್ರಿಬಲ್ ಡಿಗ್ರಿ ಮಾಡಿದೀವಿ ಅಂತಕ್ಕಂಥ ಅಹಮನ್ನ ಬಿಡಿ, ನಮ್ಮ ಇರ್ತಕ್ಕಂಥ ಭೂಮಿಯಲ್ಲಿ ನಾವು ಸ್ವಂತ ನಮ್ಮ ಉದ್ಯೋಗ, ಸ್ವ ಉದ್ಯೋಗವನ್ನ ಮಾಡ್ಕೊಂಡು ನಾವು ಈ ಒಂದು ಜೀವನವನ್ನು ನಡೆಸೋದಕ್ಕೆ ತುಂಬಾ ಅದ್ಭುತವಾದದ್ದು ಹಳ್ಳಿಯಲ್ಲಿ ಇರ್ತಕ್ಕಂಥ ಭೂಮಿಯನ್ನ ನಾವು ವ್ಯವಸಾಯವನ್ನ ಮಾಡ್ತಕ್ಕಂಥದ್ದು. ಹಾಗಾಗಿ ಸ್ನೇಹಿತರೆ, ವ್ಯವಸಾಯ ಮಾಡ್ತಕ್ಕಂಥ ರೈತರನ್ನ ಪ್ರೋತ್ಸಾಹಿಸಿ, ವ್ಯವಸಾಯಕ್ಕೆ ಸಂಬಂಧಿಸಿದಂತೆ ಏನು ನಾವು ಈ ಒಂದು ಜಿ ಟಿ ನಾಟಿ ಚಿಕನ್ ಕೋಳಿಯ ಸಾಕಾಣಿಕೆ ಬಗ್ಗೆ ಮಾಹಿತಿಯನ್ನ ನೀಡ್ತಾ ಇದ್ದೋ. ಮತ್ತೆ ಕೆಲ ಸ್ನೇಹಿತರು ಕೇಳಿದ್ರು, ಕೋಳಿ ಒಂದನ್ನೇ ಮಾಡ್ತೀರಿ ಸರ್, ವ್ಯವಸಾಯಕ್ಕೆ ಸಂಬಂಧಿಸಿದಂತೆ ಯಾವ್ದಾದ್ರು ಮಾಹಿತಿಯನ್ನು ಕೂಡ ಕೊಡಿ ನೀವು ಅಂತ ಹೇಳಿದ್ರು. ಹಾಗಾಗಿ ನಾವು ಈ ಒಂದು ಕಾನ್ಸೆಪ್ಟ್ ಇಟ್ಕೊಂಡು ಬಂದ್ವು. ಇಂಥ ಒಂದು ಬಯಲ್ನಲ್ಲಿ ಇಂಥ ಒಂದು ತೆಕ್ಲು ಬಿಟ್ಟಿದ್ದಾರಲ್ಲ ಎಂಬತಕ್ಕಂಥದ್ದನ್ನ ನೋಡಿದಾಗ, ಆದ್ರೆ ಕುರಿ ಮೇಯಿಸ್ಕೊಂಡು ಜೀವನವನ್ನ ಸಾಗಿಸ್ತಕ್ಕಂಥ ರೈತರನ್ನ ನೋಡಿದ್ವು. ಹಾಗಾಗಿ ಸ್ನೇಹಿತರೆ, ನಾವು ಸ್ವಂತ ಊರ್ನಲ್ಲೇ ನಾವ್ ಇರ್ತಕ್ಕಂಥ ಸ್ವಂತ ಪ್ರದೇಶದಲ್ಲೇ ಸ್ವ ಉದ್ಯೋಗವನ್ನ ಮಾಡ್ಕೊಂಡು ಮುಂದುವರಿಯಿರಿ ಅಂತ ಹೇಳ್ತೀನಿ. ತಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು.